ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ನಗರ ಕಾಂಗ್ರೆಸ್ ಸೇವಾದಳ ಕೋಆಪರೇಟಿವ್ ಘಟಕದ ವತಿಯಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಚಾಮರಾಜ ಕ್ಷೇತ್ರದ ಶಾಸಕರಾದ ಕೆ ಹರೀಶ್ ಗೌಡ ಅವರ ಹುಟ್ಟುಹಬ್ಬದ ಅಂಗವಾಗಿ ಚಾಮುಂಡಿ ಬೆಟ್ಟದ ತಪ್ಪಲು ತಾವರೆಕಟ್ಟೆ ದೈವಿವನ ಅರಣ್ಯದಲ್ಲಿ ಶ್ರೀಗಂಧ ಸಸಿ ನೆಡುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಗಂಧದ ನಾಡಿನ ಗಂಧರ್ವ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ ಹಾಗೂ ಚಾಮರಾಜ ಕ್ಷೇತ್ರದ ಭೀಮಬಲದ ಜನಪ್ರಿಯ ಶಾಸಕರು, ಅಭಿವೃದ್ಧಿಯ ಹರಿಕಾರರು ಎಂಬ ಘೋಷಣೆಯೊಂದಿಗೆ ಸಿಹಿ ವಿತರಿಸಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಮೈಸೂರು ಕಾಂಗ್ರೆಸ್ ನಗರಾಧ್ಯಕ್ಷರಾದ ಆರ್ ಮೂರ್ತಿ, ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷರಾದ ಅಯೂಬ್ ಖಾನ್, ಡೈರಿ ವೆಂಕಟೇಶ್, ಮಾಜಿ ಮಹಾಪೌರರಾದ ಪುಷ್ಪಲತಾ ಚಿಕ್ಕಣ್ಣ, ಚಿಕ್ಕಣ್ಣ, ಎಂ ಕೆ ಅಶೋಕ್, ಮುಖ್ಯ ಸಂಘಟಕರು ಸೇವಾದಳ ಹಾಗೂ ಅಧ್ಯಕ್ಷರು ಕೋಆಪರೇಟಿವ್ ಘಟಕ ನಿರ್ದೇಶಕರು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಎಲ್ಲಿ ಬಿಡಿ, ಎಲ್ಲಿ ಕೊಡಿ ಹೇಳಿ, ಎಲ್ಲಿ ಕೊಡಿ. ಗಂಧದ ಮರ ನೆಟ್ಟಿದ್ದೀರಾ? ಹಾಕಿ ಚಿಕ್ಕಣ್ಣ, ಚಿಕ್ಕಣ್ಣ ಕೆಲವೊಂದು ಹಾಕಿ.
ಬೋರ್ಡ್ ಸಮೇತ ತೆಗೀರಿ ಫೋಟೋ.
ನಾವೇ ಮಾಡಿಸ್ತೀವಿ, ನಾವು ಮಾಡಿಸ್ತೀವಿ. ನೆಕ್ಸ್ಟ್ ಚೇರ್ಮನ್ ಏನು ಬರಬೇಕು, ಅರಣ್ಯ ಅಭಿವೃದ್ಧಿ ಸಚಿವರು ಕಡೆಯಿಂದ. ಇರಿ ಇರಿ.
ಹಾಂ, ಕೊಡಿ ಈಗ ಅದೇ ಸ್ವೀಟ್ ಕೊಡಿ.
ಆ ಸ್ವೀಟ್ ಕೊಡಪ್ಪ, ಬಾ ಮರಿ.
ಸ್ವೀಟ್ ತಗೋ ಮೇಲೆ ಒಂದು ಮೂರ್ನಾಲ್ಕು.
ಹರೀಶ್ ಗೌಡರಿಗೆ ಚೂರು ಈ ಕಡೆ ಬನ್ನಿ ಬಾ ತಂಗಿ.
ಭೀಮನ ಅಮಾವಾಸ್ಯೆ ದಿನ ಅಣ್ಣ, ಇವತ್ತು ಭೀಮನ ಅಮಾವಾಸ್ಯೆ ಗೊತ್ತಾಯ್ತು? ಈಗ ಹೇಳ್ಕೊಡ್ತೀನಿ ಸ್ಟೋರಿ, ಯಾಕಂದ್ರೆ ನೀವು ಮೂರು ಮೂರು ಕಟ್ಕತ್ತಿ ಅದಕ್ಕೆ ನಾವು
ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ, ಬೋಲೋ ರಾಹುಲ್ ಗಾಂಧಿ ಕಿ.
ಸರಿನಾ ಅಣ್ಣ? ಮೂರ್ತಿ ಅಣ್ಣ.
ಪ್ರಾರಂಭ ಮಾಡಲಪ್ಪ. ಇಂದು ಮೈಸೂರು ಸೇವಾದಳ ಘಟಕದ ಅಧ್ಯಕ್ಷರಾದಂಥ ಎಂ ಕೆ ಅಶೋಕ್ರವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದ ಧೀಮಂತ ನಾಯಕರು, ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಹುಟ್ಟುಹಬ್ಬದ ಅಂಗವಾಗಿ ಹಾಗೂ ಮೈಸೂರು ನಗರ ಚಾಮರಾಜ ಕ್ಷೇತ್ರದ ಶಾಸಕರಾದಂಥ ಕೆ ಹರೀಶ್ ಗೌಡರವರ ಹುಟ್ಟುಹಬ್ಬದ ಅಂಗವಾಗಿ ಸಸಿ ನೆಡುವುದರ ಮುಖಾಂತರ, ಗಂಧದ ಸಸಿಗಳನ್ನು ನೆಡುವ ಮುಖಾಂತರ ಅರಣ್ಯ ಇಲಾಖೆಯವರು ಏನು ಸಸ್ಯಧಾಮವನ್ನು ಮಾಡಿ ಎಲ್ಲ ನಾಯಕರುಗಳ ನೆನಪಿನಲ್ಲಿ ತಾವು ಹುಟ್ಟುಹಬ್ಬದ ಸಂದರ್ಭದಲ್ಲಿ ನೆಟ್ಟು ಪರಿಸರಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ಏನು ಅವರೊಂದು ಕಾನ್ಸೆಪ್ಟ್ನಲ್ಲಿ ಇದನ್ನು ಪ್ರಾರಂಭ ಮಾಡಿದ್ದಾರೆ.
ಗಂಧದ.
ಇದರಲ್ಲಿ ಕಾಂಗ್ರೆಸ್ ಪಕ್ಷ ಯಾವತ್ತೂ ಇಲ್ಲಿ ನಮ್ಮ ಎಲ್ಲ ನಾಯಕರುಗಳ ಹೆಸರಿನಲ್ಲಿ ನಾವು ಸಸಿ ನೆಡುವ ಮುಖಾಂತರ ನಾವು ಸರಳವಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೇವೆ. ಅದೇ ರೀತಿ ಈ ವರ್ಷ ಎಂ ಕೆ ಅಶೋಕ್ರವರ ಸೇವಾದಳ ಅಧ್ಯಕ್ಷರ ಒಂದು ಅಧ್ಯಕ್ಷತೆಯಲ್ಲಿ ಈ ಹುಟ್ಟುಹಬ್ಬದ ಸಮಾರಂಭಕ್ಕೆ ನಮ್ಮ ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷ ಖಾನ್ರವರು, ಮಹಿಳಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಪುಷ್ಪಲತಾ ಅವರು, ಚಿಕ್ಕಣ್ಣರವರು, ಡೈರಿ ವೆಂಕಟೇಶ್ರವರು, ಅವರೆಲ್ಲ ನಾಯಕರುಗಳ ಸಮ್ಮುಖದಲ್ಲಿ ಸೇವಾದಳದ ಪದಾಧಿಕಾರಿಗಳು ಎಲ್ಲರ ಸಮ್ಮುಖದಲ್ಲಿ ಇವತ್ತು ನಾವು ಈ ಸಸ್ಯವನದಲ್ಲಿ ಸಸ್ಯವನ್ನು ನೆಟ್ಟು ನಾವಿಬ್ಬರು ನಾಯಕರುಗಳ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೇವೆ. ಅವರಿಬ್ಬರಿಗೂ ಶುಭವಾಗಲಿ. ಹುಟ್ಟುಹಬ್ಬ ತಾಯಿ ಚಾಮುಂಡೇಶ್ವರಿ ಅವರಿಗೆ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಇನ್ನೂ ಹೆಚ್ಚು ಜನಸೇವೆ ಮಾಡುವ ಒಂದು ಶಕ್ತಿಯನ್ನು ಇಬ್ಬರು ನಾಯಕರಿಗೆ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸಿ ತುಂಬ ಸಂತೋಷದಿಂದ ನಾವು ಸಸಿಗಳನ್ನು ನೆಟ್ಟಿದ್ದೇವೆ.
ನಮ್ಮ ಕಾಂಗ್ರೆಸ್ ಮುಖಂಡರಾದ ಅಶೋಕ್ ಅವರ ನೇತೃತ್ವದಲ್ಲಿ ಈ ನಾಡಿನ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಸಾಹೇಬರ ಹಾಗೂ ಚಾಮರಾಜ ಕ್ಷೇತ್ರದ ಎಮ್ ಎಲ್ ಎ ಆದಂಥ ಹರೀಶ್ ಗೌಡರ ಇಬ್ಬರ ಜನ್ಮದಿನವನ್ನು ಆಚರಿಸಲಿಕ್ಕೆ ಈ ಜಾಗದಲ್ಲಿ ಅವರ ಇಬ್ಬರ ಹೆಸರಲ್ಲಿ ಎರಡು ಶ್ರೀ ಗಂಧದ ಸಸಿಯನ್ನು ನಾವೆಲ್ಲ ಕಾಂಗ್ರೆಸ್ ಮುಖಂಡರು ಶ್ರೀ ಆರ್ ಮೂರ್ತಿಯವರು ನಾವೆಲ್ಲ ಸೇರಿ ಪುಷ್ಪಲತಾ ಚಿಕ್ಕಣ್ಣ ಅವರು ಚಿಕ್ಕಣ್ಣ ಅವರು ಮತ್ತು ಅನೇಕ ಕಾಂಗ್ರೆಸ್ ಮುಖಂಡರುಗಳು ಇಲ್ಲಿ ಸೇರಿ ನೆಟ್ಟಿದ್ದೀವಿ. ಈ ಸಂದರ್ಭದಲ್ಲಿ ಇವರಿಬ್ಬರಿಗೂ ನಾವೆಲ್ಲ ಶುಭ ಕೋರುತ್ತಾ ದೇವಿ ಚಾಮುಂಡೇಶ್ವರಿಗೆ ಬೇಡ್ಕೊಳ್ಳೋದಿಷ್ಟೇ, ಈ ನಾಡಿನ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯರವರಿಗೆ ಈ ಸಂದರ್ಭದಲ್ಲಿ ಈ ನಾಡನ್ನು ಆಡಲಿಕ್ಕೆ ಶಕ್ತಿ ಕೊಡಲಿ, ಅವ್ರಿಗೆ ಇನ್ನೂ ಶಕ್ತಿ ತುಂಬಲಿ ಅಂತ ಹೇಳ್ತಾ, ಹಾಗೆ ನಮ್ಮ ಚಾಮರಾಜ ಕ್ಷೇತ್ರದ ಎಮ್ ಎಲ್ ಎ ಆದಂಥ ಹರೀಶ್ ಗೌಡರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಶುಭ ಕೋರುತ್ತಾ ನಾವೆಲ್ಲ ಬಂದು ಅತಿ ಸಂತೋಷದಿಂದ ಎರಡು ಸಸಿಯನ್ನು ನೆಟ್ಟಿದ್ದೀವಿ.
ಮಹಿಳಾ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಸೇವಾದಳದ ಅಧ್ಯಕ್ಷರಾದಂತಹ ಅಶೋಕ್ರವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರ ಜನ್ಮದಿನಾಚರಣೆ ಹಾಗೂ ಅದೇ ರೀತಿ ಚಾಮರಾಜ ಕ್ಷೇತ್ರದ ಶಾಸಕರಾದಂತಹ ಹರೀಶ್ ಗೌಡ್ರವರ ಜನ್ಮದಿನ, ಇವರ ಇಬ್ಬರ ಜನ್ಮದಿನದ ಅಂಗವಾಗಿ ಈ ದಿನ ಈ ತಾಯಿ ಚಾಮುಂಡೇಶ್ವರಿಯ ಮಡಿಲಿನ ಒಂದು ಪರಿಸರದ ವಾತಾವರಣದಲ್ಲಿ ಎರಡು ಶ್ರೀಗಂಧದ ಮರವನ್ನು ನೆಟ್ಟಿ ಅವರಿಗೆ ಶುಭವನ್ನು ಕೋರ್ತಾ ಇದ್ದೀವಿ.
ಅದೇ ರೀತಿ ಬಡವರ ದೀನ ದಲಿತರ ಧ್ವನಿಯಾದಂತಹ ಸಿದ್ದರಾಮಯ್ಯ ಸಾಹೇಬರು ಏನು ಅವರ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿದ್ದಾರೋ ಹಾಗೂ ಹರೀಶ್ ಗೌಡರು ಕೂಡ ಏನೋ ಒಂದು ಕನಸುಗಳನ್ನ ಕಟ್ಕೊಂಡಿದ್ದಾರೋ ಅದೆಲ್ಲ ತಾಯಿ ಚಾಮುಂಡೇಶ್ವರಿ ನೆರವೇರಿಸಲಿ ಅಂತ ನಾವೆಲ್ಲರೂ ಸೇರಿ ಇವತ್ತು ನಮ್ಮ ಅಧ್ಯಕ್ಷರು ಮತ್ತು ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಡಾಕ್ಟರ್ ಅಯೂಬ್ ಖಾನ್ ರವರು ಹಾಗೂ ಎಲ್ಲ ಕಾಂಗ್ರೆಸ್ನ ಮುಖಂಡರುಗಳು ಇವತ್ತು ನಾವೆಲ್ಲರೂ ಕೂಡ ಅತ್ಯಂತ ಸಂತೋಷದಿಂದ ಈ ಒಂದು ಗಿಡಗಳನ್ನ ನೆಟ್ಟಿ ಅದನ್ನು ಪೋಷಣೆನ ಪರಿಸರ ಮತ್ತು ಇಲ್ಲಿ ಅಧಿಕಾರಿಗಳು ಅದನ್ನೆಲ್ಲ ನೋಡ್ಕೋತಾರೆ. ಹಾಗಾಗಿ ನಮ್ಮೆಲ್ಲರೂ ಕೂಡ ಶುಭವನ್ನು ಕೋರೋದಿಷ್ಟೇ, ಅವರಿಗೆ ಹೆಚ್ಚಿನ ಆಯಸ್ಸು ಆರೋಗ್ಯವನ್ನು ದಯಪಾಲಿಸಲಿ ಅಂತ ನಾವೆಲ್ಲ ಕಾಂಗ್ರೆಸ್ನ ಮುಖಂಡರು ಇವತ್ತು ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ನಗರ ಕಾಂಗ್ರೆಸ್ ಸೇವಾದಳದ ವತಿಯಿಂದ ಇಂದು ಇಬ್ಬರು ಮಹನೀಯರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಮೊದಲನೆಯದಾಗಿ ಗಂಧದ ನಾಡಿನ ಗಂಧರ್ವ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಹುಟ್ಟುಹಬ್ಬ ಹುಟ್ಟುಹಬ್ಬ. ಯಾಕೆಂದರೆ ಗಂಧದ ನಾಡಿನ ಗಂಧರ್ವ ಅಂತ ಯಾಕೆ ಹೇಳ್ತೀವಿ ಅಂತಂದರೆ, ಅವರು ಗಂಧ ಈ ಗಂಧದ ಸಸಿ ಏನು ನೆಟ್ಟಿದ್ದೀವಿ ಇವತ್ತು, ಗಂಧ ಹೇಗೆ ಸುಗಂಧ ವಾಸನೆ ಎಲ್ಲ ಕಡೆಯೂ ಬೀರ್ತದೆ, ಹಾಗೆಯೇ ಸಿದ್ದರಾಮಯ್ಯ ಸಾಹೇಬರು ಬಡವರಿಗೆ, ದೀನ ದಲಿತರಿಗೆ ಎಲ್ಲರಿಗೂ ಅನುಕೂಲಗಳನ್ನು ಮಾಡಿಕೊಟ್ಟಿದ್ದಾರೆ. ಅವರ ಕೆಲಸ ಕಾರ್ಯಗಳಿಂದಲೇ ಅವರ ಏನು ಈ ಗಂಧದ ವಾಸನೆ ರೀತಿ ಅವರ ಕೆಲಸಗಳನ್ನು ಅದೇ ಥರ ಹರಳಿ ಅಂತ ಆಶಿಸ್ತಾ ಅವರ ಹುಟ್ಟುಹಬ್ಬವನ್ನು ಶ್ರೀಗಂಧ ಸಸಿ ನೀಡುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿದ್ದೇವೆ. ಅದೇ ರೀತಿ ಮಾನ್ಯ ಚಾಮರಾಜ ಕ್ಷೇತ್ರದ ಶಾಸಕರಾದ ಭೀಮಬಲದ ಅಭಿವೃದ್ಧಿಯ ಹರಿಕಾರ ಕೆ ಹರೀಶ್ ಗೌಡರ ಹುಟ್ಟುಹಬ್ಬನೂ ಸಹ ಇಂದು ಅವರು ಭೀಮ ಅಮಾವಾಸ್ಯೆ ದಿನ ಇವತ್ತು ದಿನವೇ ಹುಟ್ಟುಹಬ್ಬ ಆಗಿರೋದ್ರಿಂದ ಅವ್ರಿಗೂ ಸಹ ಶ್ರೀಗಂಧದ ಸಸಿ ನೀಡುವ ಮೂಲಕ ಮತ್ತು ಎಲ್ಲರಿಗೂ ಇವತ್ತು ಹಬ್ಬ ಇರೋದ್ರಿಂದ ಮತ್ತು ಹುಟ್ಟುಹಬ್ಬ ಇರೋದ್ರಿಂದ ಎಲ್ಲರಿಗೂ ಹೋಳಿಗೆಯನ್ನು ಸಿಹಿಯನ್ನು ಹಂಚಿ ಮತ್ತು ಶ್ರೀಗಂಧ ಸಸಿಯನ್ನು ನೆಟ್ಟು ಈ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಪರಿಸರ ಪರಿಸರಕವಾಗಿ ಆಚರಿಸ್ತಾ ಇದ್ದೀವಿ. ಅವರೆಲ್ಲರಿಗೂ ಶುಭ ಆಗಲಿ. ಇನ್ನೂ ಹೆಚ್ಚಿನ ಹೆಚ್ಚಿನ ಆರೋಗ್ಯ, ಆಯುಸ್ಸು, ಅಧಿಕಾರ ಕೊಟ್ಟು ಅವ್ರನ್ನ ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕಿಚ್ಛೆ.